ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡುವಂಥ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಾನು 2 ಗ್ರಾಮ್ ಗೋಲ್ಡಲ್ಲಿರುವಂತಹ ಒಂದು ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಮುದ್ದಾಗಿವೆ ಅಂತ ಹೇಳ್ತಾನೆ ಹೇಳ್ಬೋದು. ತುಂಬ ಸಖತ್ತಾಗಿದೆ ಕೂಡ ನೋಡಿ. 3 ಗ್ರಾಮ್ ಗೋಲ್ಡಲ್ಲಿ ಮೇಲ್ಗಡೆ ನೋಡಿ ಒಂಥರ ರೇಣುಕಾ ದೇವಿ ಡಿಸೈನ್ಸ್ ಕೊಟ್ಟಿರೋದು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಇದಕ್ಕೆ 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ. ಗ್ರೀನು ಮತ್ತು ಪಿಂಕ್ ಕಲರ್ ಹಾಕಿರೋದು ತುಂಬ ಚೆನ್ನಾಗಿ, ತುಂಬ ಮುದ್ದಾಗಿ ಕೂಡ ಕಾಣ್ತಾ ಇದೆ ನೋಡಿ. ಇದರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, 400 ರುಪಿಗೆ ಸಿಗ್ತಾ ಇದೆ ನಿಮಗೆ. ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಅದು 3 ಗ್ರಾಮ್ ಗೋಲ್ಡಲ್ಲಿ. ಇಲ್ಲಿ ಸೆಂಟ್ರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಒಂದು ಮೆರೂನ್ ಕಲರ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ ನೋಡಿ. ಯಾಕಂದರೆ ಸೇಮ್ ಗೋಲ್ಡ್ ಇಯರಿಂಗ್ಸ್ ಥರನೇ ಇದೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಬಂದ್ಬಿಟ್ಟು ಇದಕ್ಕೆ ಥ್ರೆಡ್ ಇದೆ, ಪುಷಪ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಿಮಗೆ 1 ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ನಾನು. ಇದರಲ್ಲಿ ವೆರೈಟಿ ಇದ್ದಾವೆ ಅಂತಲೇ ಹೇಳ್ಬೋದು. ಮಲ್ಟಿ ಕಲರ್ಸ್ ಕೂಡ ಇದೆ, ಯೂನಿಕ್ ಕಲರ್ಸ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಲ್ವಾ? ಬ್ಲ್ಯಾಕ್ ಇದೆ, ಪಿಂಕ್ ಇದೆ, ವೈಟ್ ಇದೆ, ಆಮೇಲೆ ಬ್ಲೂ ಇದೆ, ವೈಟ್ ಆ್ಯಂಡ್ ಪಿಂಕ್ ಇದೆ, ಗ್ರೀನ್ ಇದೆ, ಆಮೇಲೆ ಆರೆಂಜ್ ಕಲರ್ ಇದೆ, ಆಮೇಲೆ ನೆಕ್ಸ್ಟ್ ಬಿಟ್ಟು ಕ್ರೀಮಿಶ್ ಕಲರ್ ಇದೆ. ಪೂರ್ತಿ ಕಂಪ್ಲೀಟಾಗಿ ಮಲ್ಟಿ ಕಲರ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ಇದು ಒಂದು ಸೆಟ್ ಬಂದ್ಬಿಟ್ಟು 200 ರುಪಿಗೆ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಚಿಕ್ಕ ಮಕ್ಕಳಿಗೆ ಮತ್ತು ರೆಗ್ಯುಲರ್ ಆಗಿ ಮನೆಯಲ್ಲಿರುವಂತಹ ಹೆಣ್ಮಕ್ಳು ಕೂಡ ಇದನ್ನು ಡೈಲಿ ಯೂಸ್ ಕೂಡ ಮಾಡ್ಕೋಬಹುದು. ತುಂಬ ಮುದ್ದಾಗಿದೆ ಅಲ್ವಾ? ಹಿಂದ್ಗಡೆ ಬಂದ್ಬಿಟ್ಟು ನೋಡಿ, ಥ್ರೆಡ್ ಇದೆ, ಪುಷಪ್ ಟೈಪ್ ಇಲ್ಲ ನೋಡಿ. ತುಂಬ ಚಿಕ್ಕದಾಗಿದೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ನೋಡಿ. ಹಾಕೊಂಡ್ಬಿಟ್ರಂತೂ ತುಂಬ ಮುದ್ದಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಕಲರ್ ಬೇಕಂತ ಅಂದ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಅದಕ್ಕೆ ಸ್ಕ್ರೀನ್ಶಾಟ್ ಹಾಕ್ಬಿಟ್ಟು ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 3 ಗ್ರಾಮ್ ಗೋಲ್ಡಲ್ಲಿ ನಿಮಗೆ ಒಂದು ಎಷ್ಟು ಅದ್ಭುತವಾಗಿರುವಂತಹ ಒಂದು ನಕ್ಲೆಸ್ ಅಂತ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿದೆ ಅಲ್ವಾ? ಈ ಥರದ್ದಂತೂ ಡಿಸೈನ್ಸ್ ಇರುವಂಥದ್ದು ಜಲ್ದಿ ಸ್ಟಾಕ್ ಔಟ್ ಆಗಿಬಿಡ್ತವೆ ನೋಡಿ. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದೇವೆ ನಿಮಗೆ. ಮ್ಯಾಂಗೋ ಶೇಪಲ್ಲಿ ಡಿಸೈನ್ಸ್ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ಎಲ್ಲ ಗ್ರೀನು ಮತ್ತು ಪಿಂಕು ಕ್ರಿಸ್ಟಲ್ ಬೀಡ್ಸ್ ಹಾಕಿರೋದು ತುಂಬ ಮುದ್ದಾಗಿ ಕಾಣ್ತಿದೆ. ಸೆಂಟ್ರಲ್ ಒಂದು ಲಕ್ಷ್ಮಿ ಪೆಂಡೆಂಟ್ ಹಾಕಿರೋದು ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ನಿಮಗೆ ಇದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಬರೀ 800 ರುಪಿಗೆ ಸಿಗ್ತಾ ಇದೆ. ಈ ಥರ ಇರುವಂತಹ ನೆಕ್ಲೆಸ್ಗಳು ಜಲ್ದಿನೇ ರೀಸ್ಟಾಕ್ ಆಗ್ತಾ ಇದ್ದಾವೆ. ಮತ್ತು ಈ ಥರದ ಡಿಸೈನ್ಸು ಕಡಿಮೆ ನೋಡಿ ಫ್ರೆಂಡ್ಸ್ ಸಿಗೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರು ಕೂಡ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಅದ್ಭುತ ಆಗಿದೆಯಲ್ಲ? ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕೂಡ ಕಾಣ್ತಾ ಇದೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಪಂಚಲೋಹದಲ್ಲಿರುವಂತಹ ಕೆಂಪು ಮಣಿಯಲ್ಲಿರುವಂಥ ಒಂದು ಹಾರನ ತೋರಿಸ್ತಾ ಇದ್ದೇನೆ ನೋಡಿ ನಾನು. ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಸೈಡ್ ಇದಕ್ಕೆ ತಾಳಿ ಅಂತಲೇ ಯೂಸ್ ಮಾಡ್ತಾರೆ, ಒಂದು ಸೈಡ್ ಹಾರ ಅಂತಲೇ ಯೂಸ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ನೋಡಿ, ಇಲ್ಲಿ ಸ್ಕ್ವೇರ್ ಟೈಪಲ್ಲಿ ಗುಂಡುಗಳನ್ನು ಹಾಕಿದ್ದಾರೆ. ನೆಕ್ಸ್ಟು ಕೆಂಪು ಮಣಿಗಳು ಮತ್ತು ಗುಂಡುಗಳನ್ನು ಹಾಕಿ ಪ್ಯಾಕಪ್ ಮಾಡಿದ್ದಾರೆ ನೋಡಿ. ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ. ಇದು ನಿಮಗೆ ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಕೆಳಗಡೆ ಒಂದು ಲಾಕೆಟ್ ಕೊಟ್ಟಿದ್ದಾರೆ. ಅದನ್ನು ನೀವು ರಿಮೂವ್ ಮಾಡ್ಕೊಂಬಿಟ್ಟು ನೀವು ಬೇರೆ ಲಾಕೆಟ್ ಕೂಡ ಹಾಕೋಬೋದು ನೋಡಿ ಫ್ರೆಂಡ್ಸ್. ಯಾಕಂದರೆ ರಿಮೂವೇಬಲ್ ಇದೆ ನೋಡಿ ಅದು ಲಾಕೆಟ್ ಬಂದ್ಬಿಟ್ಟು. ಹಿಂದ್ಗಡೆ ಹಗ್ಗದ ಮಾಟಲ್ಲಿರೋ ಒಂದು ಚೈನ್ ಇದೆ. ಇದ್ರದ್ದು ಇಂಚಸ್ ಬಂದ್ಬಿಟ್ಟು 24 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ಚೈನ್ ಬಂದ್ಬಿಟ್ಟು ಕಂಪ್ಲೀಟಾಗಿ ನೋಡಿ ತೋರಿಸ್ತಾ ಇದ್ವಿ. ಎಷ್ಟು ಸ್ಮೂತ್ ಆಗಿದೆ ನೋಡಿ, ಬೆಂಡ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತೋರಿಸ್ತಾ ಇದ್ದೇವೆ ನೋಡಿ ನಿಮಗೆ ಕೈಯಲ್ಲಿ ಹಿಡಿದು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? 24 ಇಂಚಸ್ ಇದೆ. ಇದು ಅಮೌಂಟ್ ಬಂದ್ಬಿಟ್ಟು ನಿಮಗೆ 800 ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಪಂಚಲೋಹದಲ್ಲಿರುವಂತಹ ಒಂದು ಸಿಂಗಲ್ ಚೈನ್ನ ತೋರಿಸ್ತಾ ಇದ್ದೀನಿ ನೋಡಿ ನಾನು. ದಪ್ಪ ಇದೆ, ಮೀಡಿಯಮ್ ಸೈಜ್ ಇದೆ. ಈ ಕಡೆ ಪೂರ್ತಿ ದಪ್ಪನೂ ಇಲ್ಲ, ಈ ಕಡೆ ಪೂರ್ತಿ ತೆಳುವನೂ ಇಲ್ಲ. ನಿಮಗೆ ಪಂಚಲೋಹದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಇದು ಸೈಜ್ ಬಂದ್ಬಿಟ್ಟು 24 ಇಂಚಸ್ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕೂಡ ನೋಡಿ. ಇದು 2 ಇನ್ 1 ಕೂಡ ನೀವು ಯೂಸ್ ಮಾಡ್ಕೋಬೋದು. ಯಾವ ಥರ ಬೇಕಾದರೂ ನೀವು ಹಾಕೋಬೋದು. ಹಿಂದ್ಗಡೆನೂ ಅದೇ ಥರ ಡಿಸೈನ್ಸ್ ಇದೆ, ಮುಂದ್ಗಡೆನೂ ಅದೇ ಥರ ಡಿಸೈನ್ಸ್ ಇದೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450 ಸಿಗ್ತಾ ಇದೆ ನಿಮಗೆ. ಸೋಪ್ ವಾಟ್ರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು. ಡೈಲಿ ಕೂಡ ನೀವು ರೆಗ್ಯುಲರಾಗಿ ಕೂಡ ನೀವು ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಲಾಕೆಟ್ ಕೂಡ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನಿಮಗೆ ಬೇಕಾದರೆ ಆರ್ಡ್ರ್ ಕೂಡ ಮಾಡ್ಕೋಬೋದು. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ಇದು ಶಾಪ್ ಇರೋದು ಬೆಂಗಳೂರಲ್ಲಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಯಾವ ಥರದ ಡಿಸೈನ್ಸು, ಆಮೇಲೆ ಚೈನ್ಸು, ಕಲರ್ಸು ಎಲ್ಲ ಥರದಲ್ಲಿ ಸಿಗುತ್ತೆ. ನಿಮ್ಗೆ ಎಷ್ಟು ಗ್ರಾಮಲ್ಲಿ ಬೇಕು ಆ ಥರದಲ್ಲೂ ಸಿಗುತ್ತೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಎನ್ಕ್ವೈರಿ ಮಾಡಿಬಿಟ್ಟು ಆರ್ಡ್ರ್ ಕೂಡ ಮಾಡ್ಕೊ.